ನಮಸ್ಕಾರ ಪ್ರಿಯ ವೀಕ್ಷಕರೇ, ಉಡುಪಿ ಶ್ರೀಕೃಷ್ಣ ಮಠ ಕರ್ನಾಟಕದ ಪಶ್ಚಿಮ ಕರಾವಳಿಯಲ್ಲಿ ನೆಲೆಗೊಂಡಿರುವ ಪವಿತ್ರ ಕ್ಷೇತ್ರವಾಗಿದೆ. ಈ ದೇವಾಲಯವು ಕೇವಲ ಪೂಜಾ ಸ್ಥಳವಲ್ಲ, ಇದು ನಂಬಿಕೆ, ಸಂಸ್ಕೃತಿ ಮತ್ತು ದೈವಿಕ ಶಕ್ತಿಯ ಜೀವಂತ ಪರಂಪರೆಯಾಗಿದೆ. ಉಡುಪಿ ಕೃಷ್ಣ ದೇವಾಲಯದ ಕಥೆಯು ಸುಮಾರು ಎಂಟುನೂರು ವರ್ಷಗಳಷ್ಟು ಹಳೆಯದಾಗಿದೆ. ಇದನ್ನು ಮಹಾನ್ ಸಂತ, ತತ್ವಜ್ಞಾನಿ ಮತ್ತು ಭಕ್ತ ಶ್ರೀ ಮಧ್ವಾಚಾರ್ಯರು ಸ್ಥಾಪಿಸಿದರು. ಉಡುಪಿ ಬಳಿಯ ಪಾಜಕದಲ್ಲಿ ಕ್ರಿಸ್ತಶಕ ಸಾವಿರದ ಇನ್ನೂರ ಮೂವತ್ತೆಂಟರಲ್ಲಿ ಜನಿಸಿದ ಮಧ್ವಾಚಾರ್ಯರು ವಾಯುದೇವರ ಅವತಾರವಾಗಿದ್ದರು. ಚಿಕ್ಕ ವಯಸ್ಸಿನಿಂದಲೂ ಅವರು ಆಧ್ಯಾತ್ಮಿಕವಾಗಿ ಒಲವು ಹೊಂದಿದ್ದರು ಮತ್ತು ಬೌದ್ಧಿಕವಾಗಿ ಪ್ರತಿಭಾನ್ವಿತರಾಗಿದ್ದರು. ಹಲವು ವರ್ಷಗಳ ಕಾಲ ತೀವ್ರವಾದ ಆಧ್ಯಾತ್ಮಿಕ ಅಭ್ಯಾಸ ಮತ್ತು ಧರ್ಮಗ್ರಂಥಗಳ ಅಧ್ಯಯನದ ನಂತರ ಮಧ್ವಾಚಾರ್ಯರು ಭಾರತದಾದ್ಯಂತ ಪ್ರಯಾಣ ಬೆಳೆಸಿದರು. ಅವರ ಉದ್ದೇಶ ವಿಷ್ಣುವಿನ ಹಲವು ರೂಪಗಳಲ್ಲಿ ಆರಾಧನೆಯನ್ನು ಪುನರುಜ್ಜೀವನಗೊಳಿಸುವುದು. ಉಡುಪಿಗೆ ಕೃಷ್ಣ ವಿಗ್ರಹ ಹೇಗೆ ಬಂದಿತು ಎಂಬುದರ ಹಿಂದಿನ ದೈವಿಕ ಕಥೆ ಬಹಳ ರೋಚಕವಾಗಿದೆ. ದ್ವಾರಕದ ನಾವಿಕನೊಬ್ಬ ಗೋಪಿಚಂದನವನ್ನು ತನ್ನ ಹಡಗಿನಲ್ಲಿ ತುಂಬಿಕೊಂಡು ದಕ್ಷಿಣ ಕರಾವಳಿಯ ಕಡೆಗೆ ಸಾಗುತ್ತಿದ್ದನು. ಈ ಗೋಪಿಚಂದನದೊಳಗೆ ದೇವಶಿಲ್ಪಿ ವಿಶ್ವಕರ್ಮ ಕೆತ್ತಿದ ಶ್ರೀಕೃಷ್ಣನ ದೈವಿಕ ವಿಗ್ರಹವಿತ್ತು. ಈ ವಿಗ್ರಹವನ್ನು ಶ್ರೀಕೃಷ್ಣನ ಪತ್ನಿ ರುಕ್ಮಿಣಿ ದೇವಿ ಪೂಜಿಸುತ್ತಿದ್ದರು. ನಾವಿಕನ ಹಡಗು ಉಡುಪಿ ಕರಾವಳಿಯನ್ನು ಸಮೀಪಿಸುತ್ತಿದ್ದಂತೆ ಭೀಕರ ಬಿರುಗಾಳಿ ಬೀಸಿತು. ದೈವಿಕ ಕರೆಯನ್ನು ಗ್ರಹಿಸಿದ ಶ್ರೀ ಮಧ್ವಾಚಾರ್ಯರು ದಡಕ್ಕೆ ಧಾವಿಸಿದಾಗ ಹಡಗು ಮುಳುಗುವ ಹಂತದಲ್ಲಿತ್ತು. ತಮ್ಮ ಅತೀಂದ್ರಿಯ ಶಕ್ತಿಗಳಿಂದ ಮಧ್ವಾಚಾರ್ಯರು ಬಿರುಗಾಳಿಯನ್ನು ಶಾಂತಗೊಳಿಸಿ ಹಡಗನ್ನು ಉಳಿಸಿದರು. ಕೃತಜ್ಞತೆಯಿಂದ ನಾವಿಕನು ಮಧ್ವಾಚಾರ್ಯರಿಗೆ ತನ್ನ ಹಡಗಿನಲ್ಲಿರುವ ಸರಕುಗಳಿಂದ ತಮಗೆ ಬೇಕಾದ ವಸ್ತುವನ್ನು ತೆಗೆದುಕೊಳ್ಳುವಂತೆ ವಿನಂತಿಸುತ್ತಾನೆ. ಮಧ್ವಾಚಾರ್ಯರು ಶ್ರೀಕೃಷ್ಣನ ದೈವಿಕ ವಿಗ್ರಹವಿದ್ದ ಗೋಪಿಚಂದನದ ತುಂಡನ್ನು ಕೇಳಿದರು. ಮಧ್ವಾಚಾರ್ಯರು ದೇವಾಲಯದ ಕೊಳದಲ್ಲಿ ಗೋಪಿಚಂದನವನ್ನು ತೊಳೆಯುತ್ತಿದ್ದಂತೆ ಒಂದು ಪವಾಡ ಸಂಭವಿಸಿತು. ಕಡಗೋಲನ್ನು ಹಿಡಿದುಕೊಂಡಿರುವ ಶ್ರೀಕೃಷ್ಣನ ಸುಂದರವಾದ ವಿಗ್ರಹವು ಗೋಪಿಚಂದನದಿಂದ ಹೊರಹೊಮ್ಮಿತು. ಈ ವಿಗ್ರಹವನ್ನು ಮಧ್ವಾಚಾರ್ಯರು ಉಡುಪಿ ಶ್ರೀಕೃಷ್ಣನ ದೇವಾಲಯದಲ್ಲಿ ಸ್ಥಾಪಿಸಿದರು. ಕಾಲಾನಂತರ ಕನಕದಾಸ ಎಂಬ ಭಕ್ತನಿಗೆ ದೇವಾಲಯದ ಪ್ರವೇಶವನ್ನು ನಿರಾಕರಿಸಲಾಯಿತು. ಎದೆಗುಂದದ ಅವರು ದೇವಾಲಯದ ಹಿಂದೆ ನಿಂತು ಕೃಷ್ಣನಿಗೆ ಹೃತ್ಪೂರ್ವಕ ಭಜನೆಗಳನ್ನು ಹಾಡಿದರು. ಅವರ ಪ್ರೀತಿ ಎಷ್ಟು ಶುದ್ಧವಾಗಿತ್ತೆಂದರೆ ಭಗವಂತನು ದೈವಿಕ ಪವಾಡವನ್ನು ಮಾಡಿದನು. ವಿಗ್ರಹವು ತಿರುಗಿ ಗೋಡೆಯಲ್ಲಿ ಒಂದು ಸಣ್ಣ ಬಿರುಕು ಮೂಡಿತು. ಆ ಬಿರುಕಿನ ಮೂಲಕ ಭಕ್ತ ಕನಕದಾಸನಿಗೆ ದರ್ಶನವನ್ನು ನೀಡಿದರು. ಈಗ ಬಿರುಕನ್ನು ಕಿಟಕಿಯಾಗಿ ಪರಿವರ್ತಿಸಲಾಗಿದೆ. ಈ ಕಿಟಕಿಯನ್ನು ಇಂದು ಕನಕನ ಕಿಂಡಿ ಎಂದು ಕರೆಯಲಾಗುತ್ತದೆ. ಕೃಷ್ಣನ ಮುಖ್ಯ ವಿಗ್ರಹವನ್ನು ಈ ಸಣ್ಣ ಕಿಟಕಿಯ ಮೂಲಕ ಈಗಲೂ ಕಾಣಬಹುದು. ಕೃಷ್ಣನನ್ನು ಪ್ರತಿದಿನ ವಿವಿಧ ವೇಷಭೂಷಣಗಳಲ್ಲಿ ಅಲಂಕರಿಸಲಾಗುತ್ತದೆ. ಇಲ್ಲಿನ ಆಚರಣೆಗಳು ಮಧ್ವಾಚಾರ್ಯರು ಸ್ಥಾಪಿಸಿದ ಅಷ್ಟಮಠ ಸಂಪ್ರದಾಯವನ್ನು ಅನುಸರಿಸುತ್ತವೆ. ಮಧ್ವಾಚಾರ್ಯರು ದೇವಾಲಯದ ಚಟುವಟಿಕೆಗಳನ್ನು ನಿರ್ವಹಿಸಲು ಎಂಟು ಶಿಷ್ಯರನ್ನು ನೇಮಿಸಿದರು ಮತ್ತು ಎಂಟು ಮಠಗಳನ್ನು ರಚಿಸಿದರು. ಇವುಗಳನ್ನು ಉಡುಪಿಯ ಅಷ್ಟಮಠಗಳು ಎಂದು ಕರೆಯಲಾಗುತ್ತದೆ. ಪೇಜಾವರ, ಪಲಿಮಾರು, ಅದಮಾರು, ಪುತ್ತಿಗೆ, ಕಾಣಿಯೂರು, ಸೋದೆ, ಶಿರೂರು ಮತ್ತು ಕೃಷ್ಣಾಪುರ. ಪ್ರತಿಯೊಂದು ಮಠವು ಪರ್ಯಾಯ ಎಂಬ ಎರಡು ವರ್ಷಗಳ ಕಾಲ ಸರದಿಯಲ್ಲಿ ದೇವಾಲಯದ ಉಸ್ತುವಾರಿ ವಹಿಸುತ್ತದೆ. ಪರ್ಯಾಯದ ವ್ಯವಸ್ಥೆಯನ್ನು ಜನವರಿಯಲ್ಲಿ ಭವ್ಯವಾಗಿ ಆಚರಿಸಲಾಗುತ್ತದೆ. ಈ ಸಮಯದಲ್ಲಿ ಹೊಸ ಸ್ವಾಮೀಜಿ ದೇವಾಲಯದ ಜವಾಬ್ದಾರಿಯನ್ನು ವಹಿಸಿಕೊಳ್ಳುತ್ತಾರೆ. ಈ ಸಮಯದಲ್ಲಿ ಸಾವಿರಾರು ಭಕ್ತರು ಮತ್ತು ಸಾಂಸ್ಕೃತಿಕ ಪ್ರದರ್ಶಕರು ಸೇರುತ್ತಾರೆ. ದೇವಾಲಯದ ಆಚರಣೆಗಳು ಶಿಸ್ತು ಮತ್ತು ಭಕ್ತಿಯಿಂದ ತುಂಬಿರುತ್ತದೆ. ಅನ್ನ ಪ್ರಸಾದವನ್ನು ಎಲ್ಲ ಸಂದರ್ಶಕರಿಗೆ ನೀಡಲಾಗುತ್ತದೆ. ಇದು ಕೇವಲ ಸಂಪ್ರದಾಯವಲ್ಲ, ನಿಸ್ವಾರ್ಥ ಸೇವೆ. ದೇವಾಲಯವು ರಥೋತ್ಸವ, ಕೃಷ್ಣ ಜನ್ಮಾಷ್ಟಮಿ ಮತ್ತು ವೈಕುಂಠ ಏಕಾದಶಿಯನ್ನು ಸಹ ಭಕ್ತಿಯಿಂದ ನಿರ್ವಹಿಸುತ್ತದೆ. ಉಡುಪಿ ಕೇವಲ ದೇವಾಲಯವಲ್ಲ, ಇದು ವೈದಿಕ ಕಲಿಕೆಯ ಜೀವಂತ ವಿಶ್ವವಿದ್ಯಾಲಯ. ಕೃಷ್ಣ ಮಠವು ಸಂಸ್ಕೃತ ಶಾಲೆಗಳು ಮತ್ತು ಭಗವದ್ಗೀತೆ ಅಧ್ಯಯನವನ್ನು ನಡೆಸುತ್ತದೆ. ಉಡುಪಿಯ ಪಾಕಪದ್ಧತಿ ವಿಶ್ವ ಪ್ರಸಿದ್ಧವಾಗಿದೆ. ಈರುಳ್ಳಿ ಅಥವಾ ಬೆಳ್ಳುಳ್ಳಿ ಇಲ್ಲದೆ ತಯಾರಿಸಿದ ಸಾತ್ವಿಕ ಆಹಾರವನ್ನು ಶ್ರೀಕೃಷ್ಣನಿಗೆ ಅರ್ಪಿಸಿ ನಂತರ ಭಕ್ತರಿಗೆ ಬಡಿಸಲಾಗುತ್ತದೆ. ದೇವಾಲಯದ ಅಡುಗೆಯವರಿಗೆ ತಲೆಮಾರುಗಳಿಂದ ಅನುಸರಿಸಿಕೊಂಡು ಬಂದಿರುವ ಸಾಂಪ್ರದಾಯಿಕ ವಿಧಾನಗಳ ತರಬೇತಿ ನೀಡಲಾಗುತ್ತದೆ. ದೇವಾಲಯದ ಪ್ರತಿಯೊಂದು ಕಾರ್ಯವು ಭಗವಂತನ ಆಶೀರ್ವಾದವನ್ನು ಹೊಂದಿದೆ. ಅನ್ನದಾನ ಉಡುಪಿಯ ಸಂಸ್ಕೃತಿಯ ಪ್ರಮುಖ ಸ್ತಂಭವಾಗಿದೆ. ದೇವಾಲಯದ ಕೊಳ ಮಧ್ವ ಸರೋವರ ಪ್ರಶಾಂತ ಮತ್ತು ಪವಿತ್ರ ಜಲಮೂಲವಾಗಿದೆ. ಮಧ್ವಾಚಾರ್ಯರು ಇಲ್ಲಿ ಸ್ನಾನ ಮಾಡಿ ಶ್ರೀಕೃಷ್ಣನ ಸೇವೆ ಸಲ್ಲಿಸುತ್ತಿದ್ದರು ಎಂದು ಹೇಳಲಾಗುತ್ತದೆ. ವೀಕ್ಷಕರೇ, ಈ ವಿಡಿಯೋ ನಿಮಗಿಷ್ಟವಾಗಿದ್ದರೆ ಲೈಕ್, ಸಬ್ಸ್ಕ್ರೈಬ್, ಕಮೆಂಟ್ ಮತ್ತು ನಿಮ್ಮ ಮಿತ್ರರಲ್ಲಿ ಶೇರ್ ಮಾಡಿ. ಧನ್ಯವಾದಗಳು.